ಸಾರಿಗೆ ಇಲಾಖೆಗೆ ಇವಿ ಬಸ್ಗಳು ಒಂದ್ ರೀತಿ ತಲೆನೋವಾಗಿ ಪರಿಣಮಿಸ್ಬಿಟ್ಟಿದೆ. ಇವಿ ಬಸ್ಗಳು ಒಂದರ ಮೇಲೊಂದು ಆಕ್ಸಿಡೆಂಟ್ಗಳಾಗ್ತಾ ಇದ್ದು ಜನರ ಕೆಂಗಣ್ಣಿ ಗುರಿ ಆಗ್ತಾ ಇದಾವೆ. ಅಕ್ಕಪಕ್ಕ ನೋಡದೆ ವಾಹನ ಚಲಾಯಿಸ್ತಾ ಇರೋದಕ್ಕೆ ಆಕ್ಸಿಡೆಂಟ್ಗಳು ಹೆಚ್ಚಾಗ್ತಾ ಇದ್ದು ಕಳೆದ 6 ತಿಂಗಳಲ್ಲಿ ಎಲೆಕ್ಟ್ರಿಕ್ ಬಸ್ಗಳಿಂದ ಇಲ್ಲಿ ತನಕ ಸಾಲು ಸಾಲು ಅವಘಡಗಳಾಗಿದೆ. 26 ಸಂಖ್ಯೆ ಸಿಗ್ತಾ ಇರೋದು, 8 ಮಂದಿ ಸಾವನ್ನಪ್ಪಿದ್ದಾರೆ. ಆದ್ರಿಂದ ಚಾಲಕರ ಬೇಜವಾಬ್ದಾರಿ ಬಗ್ಗೆ ಈಗಾಗಲೇ ಬಿಎಂಟಿಸಿ ನಿಗಮದ ಕಂಪನಿಗಳಿಗೆ ನೋಟಿಸ್ ಅನ್ನ ಕೂಡ ಕೊಡಲಾಗಿದೆಯಂತೆ.
ಲೇಲ್ಯಾಂಡ್ ಅವ್ರದ್ದು. ಒಟ್ಟು ನಮ್ಮಲ್ಲೀಗ ಎಲೆಕ್ಟ್ರಿಕ್ ಬಸ್ಸಸ್ಸು 1779 ಬಸ್ಸಸ್ ಇದೆ. ಅದು ಬಸ್ಸಸ್ಸು ನೇರವಾಗಿ ನಮ್ಮ BMTC ಕೊಡೋದಿಲ್ಲ, ಅವರು ಟೆಂಡ್ರ್ ಕರೀತಾರೆ. ಟೆಂಡರ್ ಕರೆದಾಗ 4 ಕಂಪ್ನಿಗಳು ಈಗ, ಒಂದು ಸ್ವಿಚ್ ಮೊಬಿಲಿಟಿ ಅಂತ ಅಶೋಕ ಲೇಲ್ಯಾಂಡ್ ಅವ್ರದ್ದು, ಆಮೇಲೆ NTPC ಅಂತ ಒಂದು ಸಂಸ್ಥೆ, TML ಟಾಟಾದವ್ರದ್ದು, ಆಮೇಲೆ OMH ಇದು ಅಶೋಕ ಕಂಪ್ನಿಯವ್ರದ್ದೇ. 4 ಕಂಪ್ನಿಗಳು ಒಟ್ಟು 1779 ಬಸ್ ತೊಗೊಂಡಿದ್ದಾರೆ. ಬಸ್ಸು ಅವ್ರದ್ದೇ, ಮೈಂಟೆನೆನ್ಸು ಅವ್ರದ್ದೇ, ಆಮೇಲೆ ಡ್ರೈವರು ಅವ್ರದ್ದೇ. ನಮ್ಮ BMTCದು ಕಂಡಕ್ಟ್ರು ಮತ್ತು ಪರ್ ಕಿಲೋಮೀಟ್ರ್ ಇಷ್ಟು ಕೊಡಬೇಕು ಅಂತ ನಮಗೆ ಕೊಡಬೇಕಾಗುತ್ತೆ, ನಾವು ಕೊಡ್ತೀವಿ. ಈ ಎಲೆಕ್ಟ್ರಿಕ್ ಬಸ್ಸಸ್ಸಿಂದ ನಮಗೆ ಸಾಕಷ್ಟು, ಯಾಕೆಂದರೆ BMTC ಥರನೇ ಇರುತ್ತೆ. BMTC ಎಲ್ಲ ಕಲರು ಇನ್ನೊಂದು ಎಲ್ಲ BMTC bus ಅಂತಲೇ, ಅದ್ರ ಮೇಲೆ BMTC ಅಂತಲೇ ಇರುತ್ತೆ. ಸಹಜವಾಗಿ ಏನಾಗುತ್ತೆ, BMTC ಬಸ್ಗಳಲ್ಲಿ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾಯಿದೆ ಅಂತೇಳಿ ಪ್ರತಿದಿನ ಮಾಧ್ಯಮಗಳಲ್ಲೂ ಸೋಷಿಯಲ್ ಮೀಡ್ಯಾದಲ್ಲಿ ಬರ್ತಾಯಿದೆ. 6 ತಿಂಗಳು.